ಪೂಜೆ ಮಾಡುವಾಗ ಈ ದೇವರ ಮನೆಯಲ್ಲಿ ಏನು ಕಂಡರೆ ದೇವರು ಒಲಿದಂತೆ ಅರ್ಥ. ದಿನನಿತ್ಯ ಪೂಜೆ ಮಾಡುವವರಿಗೆ ದೇವರು ಸದಾ ಪ್ರಸನ್ನನಾಗುತ್ತಾನೆ ಎಂದು ನಂಬಿಕೆ ಇದೆ. ಅಷ್ಟೇ ಅಲ್ಲ, ಅಂತಹ ಮನೆಗಳಲ್ಲಿ ಸದಾ ಸುಖ, ಸಂತೋಷ ಮತ್ತು ಸಮೃದ್ಧಿ ನೆಲೆಯಾಗುತ್ತದೆ. ದೇವರು ನಮ್ಮ ಪೂಜೆಯಿಂದ ಪ್ರಸನ್ನನಾಗಿದ್ದಾನೆ. ಈ ಎಲ್ಲ ಸೂಚನೆಗಳನ್ನು ಪೂಜೆ ಮಾಡುವಾಗ ನಿಮಗೂ ಈ ಥರ ಸೂಚನೆಗಳು ಕಾಣಿದೆಯೇ? ಪೂಜೆ ಮಾಡುವಾಗ ಒಂದು ಶುಭ ಸೂಚಿಸಿದರೆ ಕೆಲವೊಂದು ಅಶುಭ ಸೂಚಿಸುತ್ತದೆ. ದೇವರು ಒಲಿದಿದ್ದಾನೆ ಎಂಬ ಸೂಚನೆಗಳನ್ನು ನಾವು ಈಗ ತಿಳಿಯೋಣ. ದೇವರಿಗೆ ನಾವು ನೈವೇದ್ಯ ನೀಡುವಾಗ ಆ ದೇವರು ನಮಗೆ ಕೆಲವೊಂದು ಸೂಚನೆಗಳನ್ನು ನೀಡುತ್ತಾನೆ. ಆ ಸೂಚನೆಗಳೇನೆಂದರೆ, ದೇವರಿಗೆ ಪುಷ್ಪಗಳು ಅಥವಾ ಹೂಗಳನ್ನು ಅರ್ಪಿಸಿದಾಗ ಆ ದೇವರ ಪಟದಿಂದ ನಿಮ್ಮ ಹತ್ತಿರ ಬಂದು ಬಿದ್ದಾಗ ಅದು ದೇವರ ಸೂಚನೆ. ಅದು ಎಡಗಡೆ ಬಿದ್ದರೆ ಕೆಟ್ಟದ್ದು, ಬಲಗಡೆ ಬಿದ್ದರೆ ಒಳ್ಳೆಯದು ಎಂದು ಶಾಸ್ತ್ರ ಪ್ರಕಾರ ಹೇಳುತ್ತಾರೆ. ಎರಡನೆಯದು, ದೇವರ ಮನೆಯಲ್ಲಿ ಅಥವಾ ದೇವರದ ಪಟದ ಮೇಲೆ ಬಲ್ ಹಲ್ಲಿ ಓಡಾಡಿದ್ದು ಕಂಡರೆ ಅದು ಶುಭ ಸೂಚನೆ. ನಿಮ್ಮ ಮನೆಯ ಧನಲಾಭ, ಧನ ಆಗಮನ ಎಂದು ಶಾಸ್ತ್ರದ ಪ್ರಕಾರ ಹೇಳುತ್ತಾರೆ. ಮೂರನೆಯದು, ದೇವರ ಮನೆಯ ಬಳಿ ಕಪ್ಪು ಇರುವೆಗಳು ಸಾಲು ಸಾಲಾಗಿ ಓಡಾಡುವುದನ್ನು ಕಂಡರೆ ಅದು ಶುಭ ಸೂಚನೆ. ಎಲ್ಲರಿಗೂ ಶುಭವಾಗಲಿ.